ನವೀನ್ ಮುದ್ದಣ್ಣರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಮಾಜಿ ಸಚಿವರು ಹಾಲಿ ಶಾಸಕರಾದ ಕೃಷ್ಣಪ್ಪರವರು.
ಸೊ ಇವತ್ತು ನನ್ನ ಹುಟ್ಟುಹಬ್ಬ ಆಗಿರೋದ್ರಿಂದ ನಮ್ಮ MLA ಸಾಹೇಬರು ಬೆಳಗ್ಗೆನೇ ಫೋನ್ ಮಾಡಿ ನನಗೆ ವಿಶ್ ಮಾಡಿದ್ರು. ಆ್ಯಂಡ್ ನಮ್ಮ ತಂದೆಯವರು ಅವರೆಲ್ಲ ಬಂದು ವಿಶ್ ಮಾಡಿದ್ರು.
ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಕೊಟ್ಟರೆ ಸಿದ್ಧನಿದ್ದೇನೆ.
ಆಮೇಲೆ ನೋಡೋಣ, ನನ್ನ ರಾಜಕೀಯ ಬೆಳವಣಿಗೆ ನೋಡಿ ನಮ್ಮ MLA ಸಾಹೇಬರು ಮುಂದಿನ ದಿನಗಳಲ್ಲಿ ನನಗೆ ನನ್ನ BBMPಲಿ ಏನಾನ ಚಾನ್ಸ್ ಕೊಟ್ಟರೆ ನೋಡೋಣ, ನಾನು ಸ್ಪರ್ಧೆ ಮಾಡ್ತೀನಿ.
ನಾನು ರಾಜಕೀಯಕ್ಕೆ ಬರಲು ಪ್ರಮುಖ ಕಾರಣಕರ್ತರು ನಮ್ಮ ತಂದೆ ಹಾಗೂ ಕೃಷ್ಣಪ್ಪರವರು ಮತ್ತು ಪ್ರಿಯಾ ಕೃಷ್ಣರವರು.
ಸರ್, ಗಾಡ್ ಫಾದರು ನಮ್ಮ MLA Krishnappa ಸಾಹೇಬರು ಆ್ಯಂಡ್ ಪ್ರಿಯಾ ಕೃಷ್ಣ ಅವರೇ ನನ್ನ ಗಾಡ್ ಫಾದರು. ಅದು ಬಿಟ್ಟರೆ ನಮ್ಮ ತಂದೆಯವ್ರ ಮಾರ್ಗದರ್ಶನದಲ್ಲಿ ನಾನು ರಾಜಕೀಯದಲ್ಲಿ ಬೆಳೆದು ನಮ್ಮ ಜನಗಳ ಸೇವೆ ಮಾಡಬೇಕು ಅಂತ ನಂಗೆ ಭಾಳ ಆಸೆ ಇದೆ. ಸೊ ಅದೇ ರೀತಿ ಮುಂದಿನ ದಿನಗಳಲ್ಲಿ ಆ ಅವಕಾಶ ಸಿಕ್ಕಿದ್ರೆ ನಾನು ಖಂಡಿತವಾಗೂ ಮಾಡ್ತೀನಿ.
ಸಮಾಜ ಸೇವೆಗೆ ಕಾಂಗ್ರೆಸ್ ಪಕ್ಷನೇ ಆಯ್ಕೆ ಮಾಡಿದ್ದು ಯಾಕೆ ಗೊತ್ತಾ?
ಕಾಂಗ್ರೆಸ್ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಈಗ 60-70 ವರ್ಷದ ಇತಿಹಾಸನೇ ಇದೆ ಕಾಂಗ್ರೆಸ್ಗೆ. ಸೊ ಇವತ್ತೇನೇ ಒಂದು ಯೂನಿವರ್ಸಿಟೀಸು, ಡ್ಯಾಮ್ಸು, ಇನ್ಸ್ಟಿಟ್ಯೂಷನ್ಸು, ರೋಡ್ಸು ಇವೆಲ್ಲ ಆಗಿರೋದೇ ಕಾಂಗ್ರೆಸ್ ಪಕ್ಷದಿಂದ.
ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ನವೀನ್ ಮುದ್ದಣ್ಣರವರು ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಿಕೊಂಡರು. ಇದೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಜಿ ಸಚಿವರು ಹಾಲಿ ಶಾಸಕರಾದ ಕೃಷ್ಣಪ್ಪರವರು, ಶಾಸಕರಾದ ಪ್ರಿಯಾ ಕೃಷ್ಣರವರು ನವೀನ್ ರವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನ ಕೋರಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ನವೀನ್ ಮುದ್ದಣ್ಣರವರು, ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಅವಕಾಶ ಕೊಟ್ಟರೆ ಸ್ಪರ್ಧಿಸಲು ಸಿದ್ಧನಿದ್ದೇನೆ ಹಾಗೂ ನಿತ್ಯವೂ ಪಕ್ಷದ ಸಂಘಟನೆ, ಸಮಾಜ ಸೇವೆಯಲ್ಲಿ ನಿರತರಾಗಿರುತ್ತೇನೆ ಎಂದು ಹೇಳಿದರು.
ವಿಶೇಷತೆ ಅಂತ ಏನಿಲ್ಲ, ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪೆಯಿಂದ ಎಲ್ರಿಗೂ ಆಯಸ್ಸು, ಆರೋಗ್ಯ, ಹಣ, ಐಶ್ವರ್ಯ, ಸುಖ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಸೊ ಇವತ್ತು ನನ್ನ ಹುಟ್ಟುಹಬ್ಬ ಆಗಿರೋದ್ರಿಂದ ನಮ್ಮ MLA ಸಾಹೇಬರು ಬೆಳಗ್ಗೆನೇ ಫೋನ್ ಮಾಡಿ ನನಗೆ ವಿಶ್ ಮಾಡಿದ್ರು. ಆ್ಯಂಡ್ ನಮ್ಮ ತಂದೆಯವರು ಅವರೆಲ್ಲ ಬಂದು ವಿಶ್ ಮಾಡಿದ್ರು. ನನ್ನ ಹುಟ್ಟುಹಬ್ಬದ ನಾನೇನು ಪ್ರತಿ ವರ್ಷ ಏನೋ ವಿಶೇಷವಾಗಿ ನಾನೇನು ಮಾಡ್ಕೊಳೋದಿಲ್ಲ. ನಮ್ಮ ಹುಡುಗರು, ನನ್ನ ಹಿತೈಷಿಗಳು, ನನ್ನ ಫ್ರೆಂಡ್ಸು ಬಂದು ವಿಶ್ ಮಾಡ್ತಾರೆ, ಹೋಗ್ತಾರೆ. ಆಮೇಲೆ ನೋಡೋಣ, ನನ್ನ ರಾಜಕೀಯ ಬೆಳವಣಿಗೆ ನೋಡಿ ನಮ್ಮ MLA ಸಾಹೇಬರು ಮುಂದಿನ ದಿನಗಳಲ್ಲಿ ನನಗೆ ನನ್ನ BBMPಲಿ ಏನಾನ ಚಾನ್ಸ್ ಕೊಟ್ಟರೆ ನೋಡೋಣ, ನಾನು ಸ್ಪರ್ಧೆ ಮಾಡ್ತೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ನನ್ನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ದಾರೆ, ಅವರಿಗೆಲ್ಲ ನನ್ನ ಧನ್ಯವಾದಗಳು. ಸರ್, ಗಾಡ್ ಫಾದರು ನಮ್ಮ MLA Krishnappa ಸಾಹೇಬರು ಆ್ಯಂಡ್ ಪ್ರಿಯಾ ಕೃಷ್ಣ ಅವರೇ ನನ್ನ ಗಾಡ್ ಫಾದರು. ಅದು ಬಿಟ್ಟರೆ ನಮ್ಮ ತಂದೆಯವ್ರ ಮಾರ್ಗದರ್ಶನದಲ್ಲಿ ನಾನು ರಾಜಕೀಯದಲ್ಲಿ ಬೆಳೆದು ನಮ್ಮ ಜನಗಳ ಸೇವೆ ಮಾಡಬೇಕು ಅಂತ ನಂಗೆ ಭಾಳ ಆಸೆ ಇದೆ. ಸೊ ಅದೇ ರೀತಿ ಮುಂದಿನ ದಿನಗಳಲ್ಲಿ ಆ ಅವಕಾಶ ಸಿಕ್ಕಿದ್ರೆ ನಾನು ಖಂಡಿತವಾಗೂ ಮಾಡ್ತೀನಿ. ಪ್ರೇರಣೆ ನಮ್ಮ ಪ್ರಿಯಾ ಕೃಷ್ಣ ಅವರು, ಕೃಷ್ಣಪ್ಪ ಅವರೇ ಪ್ರೇರಣೆ ನನಗೆ. ಸೊ ಅವ್ರ ಬ್ಯಾಕ್ ಸಪೋರ್ಟಿಂದ ಖಂಡಿತವಾಗೂ ನಾನು ಬೆಳಿತೀನಿ ಅನ್ನೋ ವಿಶ್ವಾಸ ನನಗೆ ಖಂಡಿತವಾಗಿದೆ, ಅದನ್ನು ಮಾಡ್ತೀನಿ. ಕಾಂಗ್ರೆಸ್ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಆದಂಥ ಒಂದು ಇತಿಹಾಸ ಇದೆ. ಈಗ 60-70 ವರ್ಷದ ಇತಿಹಾಸನೇ ಇದೆ ಕಾಂಗ್ರೆಸ್ಗೆ. ಸೊ ಇವತ್ತೇನೇ ಒಂದು ಯೂನಿವರ್ಸಿಟೀಸು, ಡ್ಯಾಮ್ಸು, ಇನ್ಸ್ಟಿಟ್ಯೂಷನ್ಸು, ರೋಡ್ಸು ಇವೆಲ್ಲ ಆಗಿರೋದೇ ಕಾಂಗ್ರೆಸ್ ಪಕ್ಷದಿಂದ. ಇವಾಗ ಬೇರೆ ಪಕ್ಷದವ್ರು ಹೇಳ್ಬೋದು ಮಾಡಿಲ್ಲ ಅದು ಇದು ಅಂತ. ಇವತ್ತು ಯಾರ್ಯಾರು ಮಾತಾಡ್ತಾ ಇದ್ದಾರೋ ಅವರೆಲ್ಲ ಎಜುಕೇಟೆಡ್ಗಳು ಆಗಿರೋದೇ ಕಾಂಗ್ರೆಸ್ ಪಕ್ಷದವ್ರು ಕಟ್ಟಿರೋ ಇನ್ಸ್ಟಿಟ್ಯೂಷನ್ಸ್ಗಳಿಂದ, ಕಾಲೇಜಸ್ಗಳಿಂದ. ಆವಾಗಿನ ಟೆಕ್ನಾಲಜಿ ಹಂಗಿಷ್ಟು ಸೋಷಿಯಲ್ ಮೀಡಿಯಾ ಅಷ್ಟು ಇರಲಿಲ್ಲ, ಆಗಾಗ ಅಷ್ಟು ಪ್ರಚಾರ ಆಗ್ತಾಯಿರಲಿಲ್ಲ. ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಮನೆಯಲ್ಲೇ ಕೂತ್ಕೊಂಡು ಅಮೇರಿಕಾದಲ್ಲಿ ಮಾತಾಡ್ತೀವಿ. ಆ ರೀತಿ ಇದ್ದಾಗ ಆವಾಗ ಅಷ್ಟು ಟೆಕ್ನಾಲಜಿ ಇರಲಿಲ್ಲ. ಸೊ ಆವಾಗ ತಕ್ಕಂಗೆ ಏನು ಮಾಡಿದ್ರೋ ಆ ಥರ ಇಂಪ್ರೂವ್ಮೆಂಟ್ಸ್ಗಳು ಮಾಡಿದ್ರು. ಬ್ರಿಟಿಷ್ನವರು ನಮ್ಮ ದೇಶ ಬಿಟ್ಟು ಹೋದಾಗ ಎಲ್ಲ ಸೊನ್ನೆ ಮಾಡಿ ಕೈ ಖಾಲಿ ಮಾಡಿ ಬಿಟ್ಟೋಗಿದ್ದಿದ್ದು ಬ್ರಿಟಿಷ್ನವರು. ಕಾಂಗ್ರೆಸ್ಸು ಈ ಮಟ್ಟಕ್ಕೆ ತಂದಿದೆ ಅಂದರೆ we have to be hats off for that party. So Congress ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಕಾಂಗ್ರೆಸ್ಸು. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ DK Shivakumar ಸಾಹೇಬರು, ಅವರೆಲ್ಲ ಅವ್ರು ಮಾಡ್ತಾರೋ ಕೆಲಸಗಳು, ಅವ್ರು ಮಾಡ್ತಾರೋ ಯೋಜನೆಗಳು ಇವೆಲ್ಲ ನೋಡಿ ಈ ಸಲ ನಮ್ಮ ಸೆಂಟ್ರಲಲ್ಲೂ ಕಾಂಗ್ರೆಸ್ ಬರುತ್ತೆ ಅನ್ನೋ ಭಾವನೆ ನನಗಿದೆ. ಖಂಡಿತ ಬರುತ್ತೆ. ನಮ್ಮ ರಾಹುಲ್ ಗಾಂಧಿ ಸಾಹೇಬರು PM ಆಗ್ತಾರೆ ಅನ್ನೋ ವಿಶ್ವಾಸ ನಮಗಿದೆ, ಅವರಾಗಲಿ. ಸರ್, BBMPಯಲ್ಲಿ ನನಗಿನ್ನ ನಮ್ಮ ತಂದೆಯವರು ಆಕಾಂಕ್ಷಿಯಾಗಿದ್ದಾರೆ, ಯಾಕಂದರೆ ಅವ್ರು ಹಿರಿಯರು. ಸೊ ನೋಡೋಣ, ನಮ್ಮ ತಂದೆಯವ್ರು ಫಸ್ಟು ಅವ್ರಿಗೇನಾನ BBMP Congress ಪಕ್ಷದಿಂದ ಟಿಕೆಟ್ ಸಿಕ್ಕಿ ಅವ್ರೇನಾನ ನಿಂತು ಗೆದ್ದಿದ್ದೇ ಆಯಿತು ಅಂದರೆ ಅವ್ರ ಮಾರ್ಗದರ್ಶನದಲ್ಲಿ ಜನಗಳ ಸೇವೆ ಏನು ಮಾಡಬೇಕೋ ಅದನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಅದನ್ನು ಮಾಡ್ತೀನಿ. <laughs> ವಿಶೇಷತೆ ಅಂತ ಏನಿಲ್ಲ. ಸೊ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು.